ಇದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಕ್ಷೇತ್ರ, ಕಲಘಟಗಿ ಕ್ಷೇತ್ರ. ಇಲ್ಲಿಂದಾನೇ ಆಯ್ಕೆ ಆಗಿದ್ದಾರೆ ಸಂತೋಷ್ ಲಾಡ್ ಅವರು. ಇಲ್ಲಿದ್ದಾರೆ ಸ್ಲಂ ಬೋರ್ಡ್ ಅಧ್ಯಕ್ಷರಾಗಿರುವ ಪ್ರಸಾದ್ ಅಬ್ಬಯ್ಯ ಅವರು ಕೂಡ ಧಾರವಾಡದವರೇ. ಆಡಳಿತ ವರ್ಗದವರ ನಿರ್ಲಕ್ಷ್ಯಕ್ಕೆ ಇದೀಗ ಬಡವರು ಅಲ್ಲಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಕೂಡಲೇ ಮನೆ ನಿರ್ಮಾಣ ಪೂರ್ಣಗೊಳಿಸಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಸಹಾಯಕತೆಯಲ್ಲಿದೆ ಕಲಘಟಗಿ ಪಟ್ಟಣ ಪಂಚಾಯಿತಿ. ಸಭೆ ಮಾಡಿ ಪೂರ್ಣಗೊಳಿಸ್ತೇವೆ ಅಂತ ಅಧಿಕಾರಿಗಳು ಹೇಳ್ತಾನೆ ಇದ್ದಾರೆ. ಭರವಸೆಯನ್ನ ಸ್ಲಂ ಬೋರ್ಡ್ ಹೇಗ್ ಕೊಡ್ತೋ ಹಾಗೇನೆ ಅಧಿಕಾರಿಗಳು ಕೂಡ ಮಾತಾಡ್ತಿದ್ದಾರೆ ಇದೇ ರೀತಿಯಾಗಿ.
ಸ್ಲಮ್ ಬೋರ್ಡ್ನಿಂದ ಆಗಿರೋ ಕಾಮಗಾರಿಗಳು ಕಂಪ್ಲೀಟ್ಗೊಂಡ ನಂತರ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅವ್ನ ಹ್ಯಾಂಡ್ ಓವರ್ ತೊಗೊಳ್ತೀವಿ. ಅದ್ರ ಈಗ ಈ ಸಾರ್ವಜನಿಕರಿಂದ ದೂರು ಬರುತ್ತಿದ್ದಾವೆ. ಅವು 2 ಬಾರಿ ನಾನು ಸ್ಲಮ್ ಬೋರ್ಡ್ ಹಿರಿಯ ಅಧಿಕಾರಿಗಳನ್ನು, ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳನ್ನು ಕರೆಸಿ ಮತ್ತು ಫಲಾನುಭವಿಗಳ ಜೊತೆಗೆ ಮೀಟಿಂಗ್ ಮಾಡಿದ್ದೀನಿ. ಅದನ್ನು ಸರಿಪಡಿಸ್ತೀವಿ ಅಂತ ಈಗಾಗಲೇ ಅವರು ನಮ್ಮ ಸಭೆಗೆ ತಿಳಿಸಿ ಹೋಗಿದ್ದಾರೆ. ಸೊ ಇನ್ನೂ ಸಿವಿಲ್ ಕಾಮಗಾರಿಗಳು ಬಾಕಿನೇ ಅದಾವು. ಅದನ್ನು ಕಂಪ್ಲೀಟಾಗಿ ನಾವು ಅನುಷ್ಠಾನ ಮಾಡಿದ ಮೇಲೆ ನಾವು ಹ್ಯಾಂಡ್ ಓವರ್ ತೊಗೊಳ್ತೀವಿ.
ಅಲ್ಲಿವರೆಗೆ ಅದು ಅಷ್ಟೇ ಇರುತ್ತೆ.
ಅದೀಗ ಈ ಸಾರ್ವಜನಿಕ ದೂರು ಬಂದಿರೋದ್ರಿಂದ ಇನ್ನೊಂದು ಬಾರಿ ಬೇಕಾದ್ರೆ ನಾನು ಹಿರಿಯ ಅಧಿಕಾರಿಗಳನ್ನು ಕರೆಸಿ ಮತ್ತು ಇನ್ನೊಂದು ಬಾರಿ ಮಾನ್ಯ ಶಾಸಕರ, ಮಾನ್ಯ ಮಂತ್ರಿಗಳ ಸಮ್ಮುಖದಲ್ಲಿ ಸಭೆ ಮಾಡ್ಬೇಕಂತ ನಾನು ವಿಧಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವರಾಮ್ ಮಸುಂಡಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ್ ಮಸುಂಡಿ, ಕಲಘಟಗಿ ಕ್ಷೇತ್ರ ಸಂತೋಷ್ ಲಾಡ್ ಅವರ ಕ್ಷೇತ್ರ, ಜೊತೆಗೆ ಇಲ್ಲಿ ಪ್ರಸಾದ್ ಅಬ್ಬಯ್ಯ ಅವರು ಕೂಡ ಧಾರವಾಡದವರು. ಇಂತಹ ಸಂದರ್ಭದಲ್ಲಿ 7ರಿಂದ 8 ವರ್ಷದಿಂದ ಕಾಮಗಾರಿ ನಡೀತಾನೇ ಇದೆ, ಪೂರ್ಣ ಆಗ್ತಾನೆ ಇಲ್ಲ. ಏನ್ ಸಮಸ್ಯೆ ಶಿವರಾಮ ಮಸುಂಡಿ? ನಿರ್ಲಕ್ಷ್ಯನ, ಬೇಜವಾಬ್ದಾರಿನ ಅಥವಾ ಬೇರೆ ಏನಾದ್ರು ಭ್ರಷ್ಟಾಚಾರ ಅಲ್ಲಿ ಕಾಣಿಸ್ತಾ ಇದೆಯಾ ಹೇಗೆ?
ಇಲ್ಲಿ ಒಂದು ಸ್ಲಂ ಬೋರ್ಡ್ ಅಧಿಕಾರಿಗಳ ನಿರ್ಲಕ್ಷ್ಯ ಒಂದ್ ಕಡೆ, ಮತ್ತೊಂದ್ ಕಡೆ ಒಂದು ಏನು ಗುತ್ತಿಗೆದಾರನ ಅಸಡ್ಡೆತನ ಮತ್ತೊಂದ್ ಕಡೆ. ಈ ಎರಡೂ ಕಾರಣದಿಂದಾಗಿ ಈಗೇನು 700 ಮನೆಗಳು ನಿರ್ಮಾಣ ಆಗ್ಬೇಕಾಯ್ತು, ಯಾವೊಂದು ಮನೆನೂ ಸಹ ನಿರ್ಮಾಣ ಆಗಿಲ್ಲ. ಕೆಲವೊಬ್ರು ತಾವಾಗಿನೇ ಏನು ಅರ್ಧಕ್ಕೆ ನಿಂತ ಮನೆಗಳನ್ನ ನಿರ್ಮಿಸ್ಕೊಂಡಿದ್ದಾರೆ. ಆ ಏನು ನಿರ್ಮಾಣ ಮಾಡ್ಲಿಕ್ಕೆ ಏನು ಹಣ ಖರ್ಚು ಮಾಡ್ಕೊಂಡಿದ್ರು, ಆ ಹಣಕ್ಕಾಗಿನೇ ಒಂದು ಏನು ಗುಳೆ ಹೋಗುವಂತ ಪರಿಸ್ಥಿತಿ ಸಹ ನಿರ್ಮಾಣವಾಗಿದೆ. ಮತ್ತು ಏನು ಒಂದ್ ರೀತಿನಲ್ಲಿ ಅಸ್ಥಿ ಪಂಜರದ ರೀತಿನಲ್ಲಿ ಗೋಚರಿಸ್ತಾ ಇದಾವೆ. ಏನು ಬುನಾದಿಗಳು ಹಾಕಿ ಇಲ್ಲೇನು ಏನು ಪಿಲ್ಲರ್ಗಳನ್ನ ಹಾಕಿ ಏನು ಕಂಬ ನೆಟ್ಟಿದ್ದಾರೆ, ಮತ್ತೇನು ತಂತಿಗಳನ್ನ ಹಾಕಿದ್ದಾರೆ, ಅವೆಲ್ಲವೂ ಒಂದ್ ರೀತಿಯಲ್ಲಿ ಅಸ್ಥಿ ಪಂಜರದ ರೀತಿಯಲ್ಲಿ ಗೋಚರಿಸ್ತಾ ಇದಾವೆ. 2 ವರ್ಷಗಳಲ್ಲಿ ನಾವು ಮನೆ ನಿರ್ಮಾಣ ಮಾಡ್ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಅವ್ರು ಇದ್ದ ಮನೆಗಳನ್ನ ಸಹ ಬಿಟ್ಟು ಬಂದಿದ್ರು. ಈಗೇನಂದ್ರೆ ಇರೋ ಮನೆ ಕಳ್ಕೊಂಡು ಮತ್ತೆ ಏನೋ ಮನೇನು ಹೊಸ ಮನೆನೂ ನಿರ್ಮಾಣ ಆಗದೇನೆ ಬೀದಿ ಪಾಲಾಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಹುತೇಕ ಜನ ಅಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ವಿಚಿತ್ರ ಅಂದ್ರೆ ಇದು ಕಾರ್ಮಿಕ ಸಚಿವ ಏನ್ ಸಂತೋಷ್ ಲಾಡ್ ಅವರ ಸ್ವಕ್ಷೇತ್ರ. ಮತ್ತೊಂದ್ ಕಡೆ ಏನಂದ್ರೆ ಏನು ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರಾದಂತಹ ಪ್ರಸಾದಪ್ಪ ಅವರ ಇದೇ ಜಿಲ್ಲೆಯವರಾಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹ ಯಾವುದೇ ಕಾಮಗಾರಿ.
ಮಾಡಿ ಹೇಳಿದ್ರು ಸಹ ಈ ಒಂದು ಮನೆ ಪೂರ್ಣ ಮಾಡ್ಲಿಕ್ಕೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಹೀಗಾಗಿ ಜನ ಹೋರಾಟದ ಹಾದಿ ಹಿಡಿಯೋದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ನವಿತಾ.
ಶಿವರಾಮ ಅಸುಂಡಿ, ಈಗ ಹೋರಾಟ ಪಾಪ ಹೇಳ್ತಾನೆ ಇದ್ರಲ್ಲ ಅಲ್ಲಿನ ಜನ, ನಾವು ಹೋರಾಟ ಮಾಡ್ತಾ ಇದೀವಿ, 4ರಿಂದ 5 ಬಾರಿ ಮನವಿಯನ್ನ ಕೊಟ್ಟರು, ಬರ್ತಾರೆ ನೋಡ್ತಾರೆ, ಮತ್ತೆ ಅದೇ ಕತೆ ಅಂತ ಹೇಳಿ. ಅಲ್ಲ, ಅಧಿಕಾರಿಗಳಿಗೆ ಏಕೆ ಯಾವ ರೀತಿಯಾಗಿ ಇಷ್ಟೆಲ್ಲ ಬೇಡ್ಕೊಂಡ್ರು, ಇಷ್ಟೆಲ್ಲ ಮನೆ ಮಾಡ್ಕೊಡಿ ಅಂತ ಕೇಳಿದ್ರು, ಏನು ಕಿವಿಗೆ ಹೋಗೋದೇ ಇಲ್ವಾ ಹೇಗೆ? ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ? ಈಗ ಪಟ್ಟಣ ಪಂಚಾಯತಿಯವರು ಏನ್ ಹೇಳ್ತಿದ್ದಾರೆ ಶಿವರಾಮ ಅಸುಂಡಿ?
ನವಿತಾ, ಒಂದೇನಂದ್ರೆ ಈ ಅಧಿಕಾರಿಗಳ ವರ್ತನೆ ಹೇಗಿದೆ ಅಂದ್ರೆ ದಪ್ಪ ಚರ್ಮದವರ ರೀತಿಯಲ್ಲಿನೇ ವರ್ತನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗೇನು ಸ್ಲಂ ಬೋರ್ಡ್ ಏನು ಅಧಿಕಾರಿಗಳಿದ್ದಾರೆ, ಈಗ ಏನು ಅವರು ಪೂರ್ಣಗೊಳಿಸ್ಲಿಕ್ಕೆ ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ. ಮತ್ತೊಂದು ಕಡೆ ಏನಂದ್ರೆ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಸಹ ಸಾಕಷ್ಟು ತಾಕೀತು ಮಾಡಿದ್ದಾರೆ. ಯಾಕಂದ್ರೆ ಇದನ್ನ ಮೊದಲು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಇದು ಈ ಮೂರು ಏನು ತಾಂಡಗಳಿದ್ದು ಸ್ಲಮ್ ಏರಿಯಾ ಇತ್ತು, ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಇತ್ತು. ಅವರು ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಿದ್ದಾರೆ. ಇವರು ಮನೆ ನಿರ್ಮಾಣ ಮಾಡಿ ಮತ್ತೆ ಅಲ್ಲೇನು ರಸ್ತೆ ಇರ್ಬೋದು ಮತ್ತು ಮೂಲಭೂತ ಸೌಕರ್ಯ ಕಲ್ಪಿಸಿ ನಂತರ ವಾಪಸ್ಸು ಪಟ್ಟಣ ಪಂಚಾಯತಿ ಕೊಡಬೇಕಾಗಿತ್ತು. ಆದ್ರೆ ಇದುವರೆಗೂ ಸಹ ಅದು ಹಸ್ತಾಂತರ ಮಾಡುವ ಪ್ರಕ್ರಿಯೆ ನಡೆದಿಲ್ಲ. ಯಾಕಂದ್ರೆ ಏನು ಎಲ್ಲವೂ ಇನ್ಕಂಪ್ಲೀಟ್ ಆಗಿರೋದ್ರಿಂದಾಗಿ ಅವರು ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಕೂಡಲೇ ಏನು ಆದಷ್ಟು ಬೇಗ ಆ ಮನೆಗಳನ್ನ ಪೂರ್ಣ ಮಾಡಿ ಏನು ಬೇಸಿಕ್ ನೀಡ್ಸ್ ಕಲ್ಪಿಸಿ ನಮ್ಗೆ ವಾಪಸ್ ಕೊಡ್ರಿ ಅಂತೇಳಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಸಹ ಹೇಳ್ತಾ ಇದ್ದಾರೆ. ಆದ್ರೆ ಏನು ಸ್ಲಂ ಬೋರ್ಡ್ ಅಧಿಕಾರಿಗಳು ಮತ್ತೆ ಏನು ಗುತ್ತಿಗೆದಾರರು ಒಂದು ಅಸಡ್ಡೆ ತೋರ್ತಾ ಇರೋದ್ರಿಂದಾಗಿ ಇದು ಯಾವುದೇ ರೀತಿಯ ಒಂದು ಮುಂದುವರಿತಾ ಇಲ್ಲ ಅಂತ ಹೇಳ್ಬೋದು ನವಿತಾ.
ಈಗ ಶಿವರಾಮ ಅಸುಂಡಿ, ಇವರೆಲ್ಲ ಕಂಪ್ಲೀಟ್ ಮಾಡಿ ಕೊಡುವಷ್ಟರಲ್ಲಿ ಮನೆಗಳೇ ಶಿಥಿಲಾವಸ್ಥೆ ತಲುಪುತ್ತೇನೋ ಅಂತ.
ಖಂಡಿತ ನವಿತಾ, ಈ ಶಿಥಿಲಾವಸ್ಥೆ ಅನ್ನೋದಕ್ಕಿಂತ ಕೆಲವೊಂದು ಏನು ಮನೆಗಳೇನಿದೆ ಅಂದ್ರೆ ಇನ್ನೂ ಏನು ಬುನಾದಿ ಹಂತದಲ್ಲೇನೆ ಇದಾವೆ. ಏನು ಪಿಲ್ಲರ್ ಹಾಕಿದ್ದಾರೆ, ಅದಕ್ಕೇನು ಕಬ್ಬಿಣ ತಂತಿ ಏನು ಇದು ಮಾಡಿದ್ದಾರೆ, ಅದು ಅಲ್ಲದೆ ಜಂಗ್ ತಿಂತಾ ಇದೆ. ಮತ್ತೊಂದು ಕಡೆ ಏನು ಕೆಲವೊಂದು ಮನೆಗಳು ಅರ್ಧಕ್ಕೆ ನಿಂತಿದೆ, ಅವು ಒಂದು ಏನು ಆಲ್ರೆಡಿ ಮುಳ್ಳು ಕಂಟಿ ಬೆಳೆದಿದ್ದಾವೆ ಮನೆಯೊಳಗೆ ಮತ್ತು ಬೀಳುವ ಹಂತಕ್ಕೆ ತಲುಪಿದೆ. ಒಂದ್ ರೀತಿನಲ್ಲಿ ಏನು ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಾರೆ ಅಂತ ಏನು ಹೇಳ್ತಾರಲ್ಲ, ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಈಗ ಒಂದ್ ವೇಳೆ ಮತ್ತೆ ಅದನ್ನ ಮನೆ ನಿರ್ಮಾಣ ಮಾಡ್ಬೇಕಂದ್ರೆ ಮತ್ತೆ ಒಂದಷ್ಟು ಏನು ರಿಪೇರಿ ಮಾಡಿನೇ ನಿರ್ಮಾಣ ಮಾಡುವಂತ ಪರಿಸ್ಥಿತಿ ಇಲ್ಲಿ ಬಂದಿದೆ ಅಂತ ಹೇಳ್ಬೋದು Navita.
Okay, thank you Shivarama Asundi ಡೀಟೇಲ್ಸ್ಗೆ.